ಒಂದು ನೈಂಟಿ ನೈನ್ ಟೂ ತೌಸಂಡ್ ಇರಬೇಕು, ಕಾವ್ಯಾಂಜಲಿ ಸೀರಿಯಲ್ ನಾನು ಹೋಗಿ ಆಡಿಷನ್ ಕೊಟ್ಟಿದ್ದೆ. ಪಕ್ಕ ಪಕ್ಕ ಚೇರ್ ಹಾಕೊಂಡು ಹಿಂಗೆ ಚೇರ್ ಕಾಲು ಮುಚ್ಕೊಂಡು ಕೂತಿದ್ರು. ಪಕ್ಕದಲ್ಲಿ ಒಂದು ಚೇರ್ ಶೀಟ್ ಕೊಟ್ಬಿಟ್ಟು ಆ, ಹೇಳಿ ಅಂದರು. ಒಂದು ಎರಡು ನಿಮಿಷ ನೋಡ್ಕೊಂಬಂದೆ. ಐದು ಡೈಲಾಗ್ ಇತ್ತು, ಹತ್ರ ಹಿಂಗೆ ಕೂತ್ಕೊಂಡ್ಬಿಟ್ಟವ್ರೆ. ಫಸ್ಟ್ ಟೈಮು ಹೆಂಗೆ ಹೇಳೋದು, ಮೂರು ಡೈಲಾಗ್ ಕರೆಕ್ಟಾಗಿ ಹೇಳಿದೆ, ಎರಡು ಡೈಲಾಗು ಸಾರು ಹಂಗೆ ಹೆಂಗೆ, ಪರವಾಗಿಲ್ಲಮ್ಮ ಪರವಾಗಿಲ್ಲ ಅಂದರು. ಅಷ್ಟೊತ್ತಿಗೆ ಜಗದೀಶ್ ಅಂತ ಅಸೋಸಿಯೇಟ್ ಇದ್ದರು. ಸರ್ ಯಾರೋ ಬಂದಿದ್ದಾರೆ ಅಂದ ತಕ್ಷಣ ಶೀಟ್ ತೆಗೆದು ಅವ್ರು ಕೇಳ್ಕೊಟ್ರು. ನಾನು ಮನೆಗೆ ಹೋಗಿ ಹೇಳಿದೆ, ಇದು ಆಗದಿರೋ ಕೆಲಸ ಇದು ಅಂತ. ಒಂದು ವಾರ ಆದಮೇಲೆ ಫೋನ್ ಬಂತು. ಒಂದು ಪುಟ್ಟ ಕ್ಯಾರೆಕ್ಟರ್, ಒಬ್ಬ ವಿಲನ್ ಜೊತೆ ಆ ಕಡೆ ಈ ಕಡೆ ಬಾಡಿ ಗಾರ್ಡ್ ಥರದ್ದು ಒಂದು ಪಾತ್ರ ಕೊಟ್ಟಿದ್ರು. ಆರಂಭದಲ್ಲಿ ಒಂದೊಂದೇ ಡೈಲಾಗು, ಐ ನಾನು ಹೇಳಿದ ಕಡೆ ನಡಿ, ಈ ಥರದ್ದು ಒಂದೇ ಒಂದು ಡೈಲಾಗ್ ಮಾತ್ರ ಇರೋದು. ಆಲ್ಮೋಸ್ಟ್ ಒಂಥರ ಹತ್ತತ್ರ ಜೂನಿಯರ್ ಆರ್ಟಿಸ್ಟ್ ಥರದ್ದು ಇತ್ತು. ಬಟ್ ಗೊತ್ತೋ ಗೊತ್ತಿಲ್ಲದಂಗೆ ನಾನು ಆ ಸೆಟ್ಟಲ್ಲಿ ಮಾಡಿದ್ದೇನು ಅಂತಂದರೆ, ನನಗೇನು ಆ್ಯಕ್ಟಿಂಗ್ ಗೊತ್ತಿರಲಿಲ್ಲ. ಸ್ಟೇಜ್ ಮೇಲೆ ಸ್ಕೂಲಲ್ಲಿ ಕಾಲೇಜಲ್ಲಿ ಮಾಡಿದ್ದೆ ಹೊರತು camera facing, cinematic acting, framing, profile, movement, pause, variation, modulation, intonation ಏನೂ ಗೊತ್ತಿರಲಿಲ್ಲ. ಆ ಸೆಟ್ಟಲ್ಲಿದ್ದಾಗ ನಮಗೆ ಒಂದು ಸಿಗರೆಟ್ ಕೊಟ್ಟಿರೋರು, ಈ ಥರ ಒಂದು ಗ್ಲಾಸ್ ಕೊಟ್ಟಿರೋರು, ಎರಡೇ ಅಬ್ಜೆಕ್ಟ್ ಸಬ್ಜೆಕ್ಟ್ ನಮಗೆ. ನಾನು ಮಾಡಿದ್ದೇನು ಅಂತಂದರೆ, ಅವರು ಭಾಳ ಬ್ಯೂಟಿಫುಲ್ ಶಾಟ್ ಇಡ್ತಾಯಿದ್ರು. ಇತಿಹಾಸ ಅಂದರೆ ಧಾರಾವಾಹಿ ಪ್ರಪಂಚದಲ್ಲಿ ಅತ್ಯದ್ ಅತ್ಯದ್ಭುತವಾದ ಶಾಟ್ಗಳನ್ನ ಇಟ್ಟು ಖ್ಯಾತಿ ಪಡೆದಂಥವ್ರು ಮೊದಲಿಗೆ ಅದು ರವಿ ಗರಣಿಗೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ ಬಯಸ್ತೀನಿ. ಅಂತ ಏನು ಒಡನಾಟ ಇಲ್ಲ. ನನ್ನ ನಾನು ಇವತ್ತು ಕರೀಲಿಕ್ಕೆ ಏನು ಅಂತಂದರೆ, ಅವ್ರ ಸೆಟ್ಟಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ಕೆಲಸ ಇಲ್ಲ ಅಂದರೆ ಹೊರಗಡೆ ಹೋಗ್ತಾ ಇರಲಿಲ್ಲ, ಅಲ್ಲೇ ಕುತ್ಕೊಳ್ತಾ ಇದ್ದೆ. ಆರು ತಿಂಗಳು ನಾನು ಅದೇ ಇನ್ಸ್ಟಿಟ್ಯೂಟ್ ನನಗೆ ರವಿ ಗರಣಿ ಅದಕ್ಕೆ ಪ್ರಿನ್ಸಿಪಾಲ್. ನನಗೇನೂ ಗೊತ್ತಿಲ್ಲದೇ ಸಿನಿಮಾಗೆ ಬಂದು ಪುಟ್ಟ ಪುಟ್ಟ ಪಾತ್ರ ಮಾಡಿಕೊಂಡು ತಮಿಳಲ್ಲಿ ಒಂದು ಐದು ಸಿನಿಮಾ ಮಾಡಿ ನೂರೆಂಬತ್ತು ಸಿನಿಮಾ ನಾನು ಆ್ಯಕ್ಟ್ ಮಾಡಿಕೊಂಡು, ಏಳು ಕತೆ ಹೇಳಿದಾಗೆ ಶಮೀರಾ ಆರು ಸಿನಿಮಾ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಹಂಗೆ ತಿರುಗಿ ನೋಡಿದ್ರೆ ಅವತ್ತಿನ ದಿವಸ ನನಗೇನೂ ಗೊತ್ತಿರಲಿಲ್ಲ. ಏ ಇಲ್ಲ, ಅವ್ರನ್ನ ನೆನಪು ಮಾಡ್ಕೊಂಡು ಕರಿಬೇಕು ಅಂತ ಹೇಳಿ ರವಿ ಗೌಡನ ಇಲ್ಲಿ ಕರ್ತಿ ಕರೆದಿದ್ದೀನಿ. ಈ ಜರ್ನಿಲಿ ನಿಮ್ಮದೇ ಆರಂಭ ತಿಲಕ ಸರ್, ಅಲ್ಲಿಂದಾನೇ ಶುರು ಮಾಡಿದ್ದು. ನಿಮ್ಮ ಜೊತೆ ಬಂದಾಗ ನನಗೇನೂ ಗೊತ್ತಿರಲಿಲ್ಲ. ಇವತ್ತು ಇವರೆಲ್ಲ ಹೊಗಳ್ತಾ ಇದ್ದಾರೆ, Shravya, ಸಂಗೀತ ಎಲ್ಲರೂ, ನಮ್ಮ ಹೀರೋ ಓ ಹಾಗೆ ಹೀಗೆ ಅಂತ. ಸ್ವಲ್ಪ ಸ್ಟ್ರಿಕ್ಟ್ ಏನೋ ಕಲ್ತ್ಕೊಂಡ್ ಬಂದಿದ್ದೀನಿ. ಅವ್ರು ಇವರು ನೋಡ್ತಾ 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 ಎಲ್ಲ ದೊಡ್ಡ ದೊಡ್ಡವ್ರನ್ನ ಒಂದು ಮಾಡ್ಕೊಂಡ್ ಬಂದೀನಿ. Thank you, ಅದಕ್ಕೆ ಒಂದು ಕೃತಜ್ಞತೆಗೆ ನೀವು ಬಂದಿದ್ದಕ್ಕೆ thanks ಹೇಳ್ತೀನಿ. ಒಂಚೂರು ನೀರು ಕುಡಿಯಪ್ಪ, ಗಂಟ್ಲು ನೀರು ಹೊಡಿತೆ. ಇಲ್ಲಿಗೆ ಬರ್ತೀನಿ. Manvith ನಮಗೆ ಒಂದು ಸ ಯಾವುದೋ ಒಂದು ವಿಚಾರದಲ್ಲಿ ಬರೀ ಚರ್ಚೆ ಆಗಿತ್ತಷ್ಟೇ. ಅವ್ರಿಗೊಂದು ಮಾಹಿತಿ ಹೋಗಿತ್ತು, ನಾನು ಒಂದು ಸ್ಮಾಲ್ ಬಜೆಟಲ್ಲಿ ಸಿನಿಮಾಗಳನ್ನ ಮಾಡ್ತೀನಿ ಅಚ್ಚುಕಟ್ಟಾಗಿ ಅಂತ. ಸೊ ಫೋನ್ ಮಾಡಿದ್ರು. ಫೋನ್ ಮಾಡಿ, ಅಣ್ಣ ಈ ಸಾರ್ ಈ ಥರ ಒಂದು ಪ್ರೊಡ್ಯೂಸರ್ ಇದ್ದಾರೆ, ಒಂದು ಕತೆ ಓಕೆ. ಚನ್ನಪಟ್ಟಣಕ್ಕೆ ಬಂದರು, ಕತೆ ಓಕೆ ಆಯಿತು. ಪ್ರೊಡ್ಯೂಸರ್ ಒಂದು ಚಿಕ್ಕ ಚೇಂಜ್ ಕೇಳಿದ್ರು, ಅದನ್ನು ಓಕೆ ಹೇಳಿದ್ವಿ. ಸುಲಭವಾಗಿ ಶುರು ಆಯಿತು. ಪ್ರೊಡ್ಯೂಸರ್ ಗಂಟ್ಲಿಗೆ ಬಂದು ನಿಲ್ಲಿಸ್ಬಿಟ್ರು. ನಾನೇ ಹೇಳ್ತೀನಿ, ವೆರಿ ಸ್ಮಾಲ್ ಬಜೆಟ್ ಸಿನಿಮಾ ಅಂತ ನಾವು ಪ್ಲಾನ್ ಮಾಡಿದ್ದು. ಆ ಶೀಟ್ ಇವತ್ತು ನನ್ನ ಹತ್ರ ಇದೆ. ಇವತ್ತು ಸಿನಿಮಾ ಹತ್ತತ್ರ ಒಂದು ಕೋಟಿಗೆ ಬಂದು ನಿಂತಿದೆ. ಇದರದ್ದು ಒಂದು ಭಾಗ ಕೂಡ ನಾವು ಬಜೆಟ್ ಕೊಟ್ಟಿರಲಿಲ್ಲ. ಇದು ಓಪನ್ ಆಗಿ ನಾನು ಹೇಳ್ತೀನಿ, ಪ್ರೊಡ್ಯೂಸರ್ ಹೇಳಿಲ್ಲ. ಆದರೆ ಇದು ಡೈರೆಕ್ಷನ್ ಟೀಮು ಡೈರೆಕ್ಟರ್ ಮಾಡಿದ್ದ ಅಂದ ಆಗಿ ಆಗಿದ್ದಲ್ಲ. ಪ್ರೊಡ್ಯೂಸರ್ಗೆ ಸಿನಿಮಾ ಮೇಲೆ ಒಂದು ಪ್ಯಾಷನ್ ಇದೆ.